ಸ್ಯಾಂಡಲ್ವುಡ್ನಲ್ಲಿ ಪ್ರೀತಿಸಿ ಮದುವೆ ಆದವರ ಫೋಟೋ ಮತ್ತು ಹೆಸರು. ಇದರಲ್ಲಿ ನಾನು ಕೆಲವೊಂದು ನಟ ನಟಿಯರ ಹೆಸರನ್ನಷ್ಟೇ ತಗೊಂಡಿದ್ದೀನಿ. ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮೊದಲು ಯಾರಾದರೂ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ ಮತ್ತು ದಯವಿಟ್ಟು ಬೆಲ್ ಐಕನ್ ಪ್ರೆಸ್ ಮಾಡಿ. ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಚಂದನ್ ಶೆಟ್ಟಿ ಆ್ಯಂಡ್ ನಿವೇದಿತಾ ಗೌಡ, ಚಿರಂಜೀವಿ ಸರ್ಜಾ ಆ್ಯಂಡ್ ಮೇಘನಾ ರಾಜ್, ಕೃಷ್ಣ ಆ್ಯಂಡ್ ಮಿಲನ, ಚಂದನ್ ಆ್ಯಂಡ್ ಕವಿತಾ ಗೌಡ, ಧ್ರುವ ಸರ್ಜಾ and Prerana, Yash and Radhika Pandit, Prajwal Devaraj and Ragini, Aindrita and Diganth, Rakshita and Prem, Spoorthi and Vishwas, Anu Prabhakar and Raghu, Nikhil and Mayuri, Rashmi and Nikhil, Aishwarya and Vinay, Aditi Prabhudev and Yashas, Deepika Das and Deepak, Kiran Srinivas and Hitha, Shubha Poonja and Sumanth, Haripriya and Vasishtha Simha, Bhavana and Naveen, Dhruva Sarja and Prerana. ಈ ವಿಡಿಯೋದಲ್ಲಿ ನಾನು ಮಿಸ್ಟೇಕ್ ಮಾಡಿದ್ದೀನಿ, ಅದೇನಂತ ಕಮೆಂಟ್ ಮಾಡಿ ಮತ್ತು ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ.